Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಇವತ್ತೇ ನಾನು ಭಾರತದ ಎಲ್ಲ ಕಡೆ ಬೆಳೆಯುವಂತಹ ತರಕಾರಿ ಸೊಪ್ಪಾದಂತಹ ಮೆಂತ್ಯ ಸೊಪ್ಪಿನ ಗುಣವಿಶೇಷಣಗಳು, ಅದು ನಮ್ಮ ದೇಹದ ಮೇಲೆ ಸಕಾರಾತ್ಮಕವಾಗಿ ಹೇಗೆ ಸ್ಪಂದಿಸುತ್ತದೆ ಅನ್ನುವಂತಹ ಆ ಒಂದು ಗುಣವಿಶೇಷಣಗಳ ಬಗ್ಗೆ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಒಂದು ಮೆಂತ್ಯ ಸೊಪ್ಪನ್ನು ಸಂಸ್ಕೃತದಲ್ಲಿ ಮೇಧಿಕ, ದೀಪನಿ, ಮಂಥ ಎಂತಲೂ ಕರೀತಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಹೆಸರು, ಮೇಧಿಕ, ದೀಪನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಮೆಂಥ ಅಂತ ಹೇಳಿ ಕರೀತಾರೆ. ಇಂಗ್ಲೀಷ್ನಲ್ಲಿ Fenu Greek ಮೆಥಿ ಅಂತ ಹೇಳಿ, ಕನ್ನಡದಲ್ಲಿ ಮೆಂಥೆ ಅಂಥೇಳಿ ನಾವು ಕರಿತೇವೆ. ಈ ಒಂದು ಸೊಪ್ಪು ಅತ್ ಯಥೇಚ್ಛವಾದಂತಹ ಒಂದು ಕಬ್ಬಿಣದಂಶವನ್ನು ಹೊಂದಿರೋದ್ರಿಂದ ನಾವು ಹೆಚ್ಚು ಹೆಚ್ಚು ಬಳಸುವುದು, ಹಸಿಯಾಗೇನೆ ಸೌತೆಕಾಯಿಯೊಂದಿಗೆ ಬಳಸುವುದು ಸೂಕ್ತ ಅಂತ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾಗೂ ನಾವು ಇದನ್ನು ಯಥೇಚ್ಛವಾಗಿ ಬಳಸ್ತೇವೆ ಕೂಡ, ಹಸಿಯಾಗಿಯೇ ಬಳಸ್ತೇವೆ ಕೂಡ. ಯಾಕಂದರೆ ಇಲ್ಲಿ ಯಥೇಚ್ಛವಾದಂತಹ ಕಬ್ಬಿಣದಂಶ, ಕಣ್ಣಿಗೆ ಪೂರಕವಾದಂತಹ ಎಲ್ಲ ಅಂಶಗಳು ಇರೋದ್ರಿಂದ ನಾವು ಇದನ್ನು ಪದೇ ಪದೇ ಬಳಸೋದ್ರಿಂದ ನಮ್ಮ ಆರೋಗ್ಯದಲ್ಲಿ ಗರಿಷ್ಠ ಮಟ್ಟದ ಒಂದು ಸುಧಾರಣೆ ಆಗುತ್ತೆ ಅನ್ನುವಂತಹದ್ದು ಸತ್ಯಕ್ಕೆ ಹತ್ತಿರವಾದಂತಹ ಮಾತು. ಈ ಒಂದು ಮೆಂತೆಯು ಉದರ ವಾಯುವಾದಂಥ ಸಂದರ್ಭದಲ್ಲಿ, ಅಜೀರ್ಣವಾದಂಥ ಸಂದರ್ಭದಲ್ಲಿ, ಮತ್ತು ಬಾವು ಬಂದಂಥ ಸಂದರ್ಭದಲ್ಲಿ, ಸಂಧಿವಾತವಾದಂಥ ಸಂದರ್ಭ, ಅಂದರೆ ಬಾಯಿ ಅರುಚಿ, ಕೆಲವು ಸತಿ ನಾವು ಮಸಾಲೆ ತಿಂದಾಗ ಬಾಯಿ ಬಹಳ ಕಹಿಯಾಗಿ ಬಿಡ್ತದೆ ಎಣ್ಣೆ ಪದಾರ್ಥ ಜಾಸ್ತಿ ಆದಾಗ. ಅಂತಹ ಸಂದರ್ಭದಲ್ಲಿ ಇದು ಹೃದಯಕ್ಕೆ ಮತ್ತು ದೇಹಕ್ಕೆ ಬಲವನ್ನು ಕೊಡುವಂತಹ ಶಕ್ತಿದಾಯಕವಾದಂತಹ ಒಂದು ಸೊಪ್ಪಾಗಿದೆ. ಹಾಗೂ ವಾತ ವಿಕಾರಗಳನ್ನು, ಅಂದರೆ ವಾಯು ಪ್ರಕೋಪವಾದಂಥ ಸಂದರ್ಭದಲ್ಲಿ ಇದು ರಸವನ್ನು ಕುಡಿದಾಗ ವಾಯು ವಿಕಾರಗಳನ್ನು ಕಡಿಮೆ ಮಾಡುವಂತಹ ಒಂದು ಗುಣವನ್ನು ಕೂಡ ಹೊಂದಿದೆ. ಇದು ಮೇಯ್ನಾಗಿ ಕೂದಲು ಉದುರುವುದನ್ನು ತಡೆಗಟ್ಟಿ ಕೂದಲು ಬೆಳೆಯಲು ಕೂಡ ಸಹಾಯ ಮಾಡುತ್ತೆ. ಮುಂದಿನ ದಿನಗಳಲ್ಲಿ ನಾನು ನಿಮಗೆ ತೋರಿಸ್ತೇನೆ. ಈ ಮೆಂತ್ಯ ಪುಡಿಯನ್ನು ನಾವು ಹಾಕಿ ಕೂದಲು ನಾವೊಂದು ಆಯಿಲ್ ಮಾಡ್ತೇವೆ, ಅದು ಕೂದಲು ಖಂಡಿತವಾಗ್ಲೂ, ಇದು ನನ್ನ ಅನುಭವದ ಮಾತು, ಮುಂದಿನ ದಿನಗಳಲ್ಲಿ ಆ ಒಂದು ವಿಡಿಯೋ ನಿಮಗೆ ತೋರಿಸ್ತೇನೆ. ಭಾರಿ ಪ್ರಮಾಣದಲ್ಲಿ ತೊಂಬತ್ತು ಭಾಗದಷ್ಟು ಕೂದಲು ಉದುರುವುದು ಕಡಿಮೆ ಆಗುತ್ತೆ. ಈಗ ಇದ್ರದ್ದು ಒಂದು ಹೇಗೆ ನಾವು ಚಿತ್ರಾನ್ನವನ್ನು ಮಾಡೋದು, ಮೆಂತ್ಯ ಸೊಪ್ಪಿನ ಆ ಚಿತ್ರಾನ್ನವನ್ನು ಮಾಡುವುದು ಹೇಗೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೇನೆ. ಒಂದು ಸ್ಪೂನು ಸಾಸಿವೆ, ಒಂದೆರಡು ಸ್ಪೂನು ಉದ್ದಿನಬೇಳೆ, ಒಂದೆರಡು ಸ್ಪೂನ್ ಕಡಲೆಬೇಳೆ ತೊಗೊಂಡಿದ್ದೇನೆ. ಈಗ ಒಂದು ಐದರಿಂದ ಆರು ಸ್ಪೂನಷ್ಟು ಎಣ್ಣೆ ತಗೊಳ್ಳುವ. ಇವೆಲ್ಲ ನಿಮ್ಮ ಕಣ್ಣಂದಾಜಲ್ಲೇ ಬಂದುಬಿಡ್ತದೆ. ಈಗ ಇದಕ್ಕೆ ನಾನು ಇಂಗು ಮತ್ತು ಸ್ವಲ್ಪ ಕರ್ಬೇವು ಸೊಪ್ಪನ್ನು ಆ್ಯಡ್ ಮಾಡುವ. ಸೆಂಟ್ರ್ ಪಾಯಿಂಟಲ್ಲಿ ಇಂಗು ಕೂಡ ಹಾಕಿದ್ದೇನೆ. ಚಿಟಿಕೆ ಇಂಗು ಹಾಕ್ತಾರಲ್ಲ, ಅದು ತುಂಬ ಜೀರ್ಣಕಾರಿ ಮತ್ತು ರುಚಿಕಾರಕ. ಆಮೇಲೆ ಒಂದು ನಾಲ್ಕೈದು ಸ್ಪೂ ಸ್ಪೂನಷ್ಟು ಇದು ಶೇಂಗಾ ಕೂಡ ತಗೊಂಡಿದ್ದೇನೆ. ಈಗ ಒಂದು ಎರಡು ಕಟ್ಟು ಕರಿಬೇವು ಸೊಪ್ಪನ್ನು ಹಾಕುವ. ಯಾವಾಗಲೂ ಉರಿ ಸಣ್ಣಕ್ಕಿರಬೇಕು, ಅಂದಾಗ ಮಾತ್ರ ಎಲ್ಲ ತನ್ನ ಸಾರವನ್ನು ಬಿಟ್ಕೊಳ್ತದೆ, ರುಚಿಯೂ ಹೆಚ್ಚಾಗ್ತದೆ ಅಂಥೇಳಿ. ಯಾವುದೇ ಒಂದು ಆಹಾರವನ್ನು ನಾವು ತಿನ್ನುವಾಗ ನಿಧಾನವಾಗಿ ತಿನ್ನಬೇಕಂತೆ. ನಮ್ಮ ಆ ಒಂದು ಫುಡ್ ನಮ್ಮ ಲಾಲಾರಸದೊಂದಿಗೆ ಬೆರೆತು ಹೋದಾಗ ಖಂಡಿತವಾಗ್ಲೂ ಅದು ದೇಹಕ್ಕೆ ಪೂರಕವಾದಂತಹ ಶಕ್ತಿಯನ್ನು ಕೊಡ್ತದೆ. ಕೆಲವರು ನಿಂತು ತಿನ್ನುವಂಥದ್ದು, ಮಾತಾಡ್ತಾ ತಿನ್ನುವಂಥದ್ದು ಎಲ್ಲ ಮಾಡ್ತಾರೆ. ಹಾಗೆ ಮಾಡಬೇಡಿ. ಯಾವಾಗಲೂ ಊಟ ಮಾಡುವಾಗ ಮೌನವಾಗಿ ನಿಮ್ಮ ಇಷ್ಟವಾದ ದೇವ್ರನ್ನ ಸ್ಮರಣೆ ಮಾಡ್ತಾ ಮಾಡಿದಾಗ ಖಂಡಿತವಾಗ್ಲೂ ಅದು ಸಕಾರಾತ್ಮಕವಾಗಿ ನಮ್ಮ ದೇಹಕ್ಕೆ ಸ್ಪಂದಿಸುತ್ತೆ ಅನ್ನುವಂಥದ್ದು ಒಂದು ಸೈಕಲಾಜಿಕಲ್ ಥಿಂಕಿಂಗ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ನೋಡಿ, ಒಂದು ಮೂರು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೇನೆ. ಯಾವುದೇ ಒಂದು ಮಸಾಲೆಯನ್ನು ಮಾಡಬೇಕಾದ್ರೆ ಸ್ವಲ್ಪ ಉರಿ ಸಣ್ಣಗಿರಬೇಕು, ಆವಾಗ ಎಲ್ಲವೂ ಹದವಾಗಿ ಚೆನ್ನಾಗಿ ಬರುತ್ತೆ ಅನ್ನುವಂಥದ್ದು. ಈಗ ಆಗಿದೆ, ಇದು ಆಗ್ತಾ ಇದೆ. ಈಗ ಇದಕ್ಕೆ ನಾವು ಮೆಂತ್ಯ ಸೊಪ್ಪನ್ನು ಹಾಕುವ. ಒಗ್ಗರಣೆ ಆಗಿದೆ. ಈಗ ಸ್ವಲ್ಪ ಗ್ಯಾಸ್ ಆಫ್ ಮಾಡಿಬಿಡಿ. ಈಗ ಮೆಂತ್ಯ ಸೊಪ್ಪನ್ನು ಹಾಕುವ. ಸ್ವಲ್ಪ ಹೀಗೆ ಮೆಂತ್ಯ ಸೊಪ್ಪು ಗ್ಯಾಸ್ ಆಫ್ ಮಾಡ್ಕೊಂಡು ಹಾಕ್ಬಿಡಿ. ಆಮೇಲೆ ಮತ್ತೆ ಹೀಟ್ ಕೊಟ್ಟರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಆಯ್ತಲ್ವ. ಎಲ್ಲ ಬೇಗ ಐದು ನಿಮಿಷದಲ್ಲಿ ಬೆಂದ್ಬಿಡುತ್ತೆ ಇದು. ನೋಡಿ ಬೇಯ್ತಾ ಇದೆ. ಈಗ ಸ್ವಲ್ಪ ಮಸಾಲೆ ಪುಡಿ, ಅಚ್ಚ ಖಾರ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ. ಪುಡಿ ಹಾಕಿದ್ದೇನೆ. ಈಗ ಮಸಾಲೆ ಪುಡಿ ಹಾಕ್ತೇನೆ. ಈಗ ಸ್ವಲ್ಪ ಉಪ್ಪು ಹಾಕುವ. ನೀವು ಆಮೇಲೆ ಅನ್ನ ಕಲಸೋ ಮುಂದೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಆಗಿದೆ ಇದು. ಈಗ ಸ್ವಲ್ಪ ಕೈ ಆಡಿಸಿದ್ರೆ ಆಯಿತು. ನೋಡಿ ಈ ಥರ ಚೆನ್ನಾಗಿ ಸ್ಟರ್ ಮಾಡಿಬಿಡಿ. ಅನ್ನಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನೋಡಿ ಬಣ್ಣ ಯಾವ ರೀತಿ ಬಂದಿದೆ ಅಂಥೇಳಿ. ಆದಷ್ಟು ಇದು ಹಸಿದೇ ರಸವನ್ನು ಕುಡಿದ್ರೆ ಮಧುಮೇಹಿಗಳಿಗೆ ಬಹಳ ಬಹಳ ಉಪಯೋಗ ಇದು. ನೋಡಿ ಆಗೋಗಿದೆ. ಕೊಬ್ಬರಿ ಬೇಕಾದ್ರೆ ಹಾಕ್ಕೊಳ್ಳಿ ರುಚಿಗೆ, ತುಂಬಾ ಚೆನ್ನಾಗಿರುತ್ತೆ ಇದು. ಹೆಣ್ಮಕ್ಳಿಗಂತೂ ಮಕ್ಕಳಿಗೆ ಭಾಳ ಒಂದು ಅನ್ನ ಕಟ್ಟೋದಕ್ಕೆ ಸ್ಕೂಲ್ಗಳಿಗೆ ತುಂಬಾ ರುಚಿ ಇರುತ್ತೆ ನೋಡಿ ಇದು. ಬೆಲ್ಲ ಹಾಕಿ, ಇದು ನಿಮ್ಮ ಆಪ್ಷನ್ನು. ಇದು ಹಾಕಿದ್ರೆ ಸ್ವಲ್ಪ ಹಾಕಿ ತುಂಬ ರುಚಿಯಾಗುತ್ತೆ ಮತ್ತು ಯಥೇಚ್ಛವಾದ ಕಬ್ಬಿಣದಂಶ ಕೂಡ ಇರುತ್ತೆ. ಈಗ ಅನ್ನ ಕಲಸಿ ತೋರಿಸ್ತೇನೆ ನಿಮಗೆ. ಅತ್ಯಂತ ರುಚಿಕರವಾದಂತಹ ಆರೋಗ್ಯಕರವಾದಂತಹ ಮೆಂತ್ಯ ಸೊಪ್ಪಿನ ಚಿತ್ರಾನ್ನ ತಯಾರು ಮಾಡಿದ್ದೀನಿ. ಇದು ಮಕ್ಕಳಿಗೆ ತುಂಬ ತುಂಬ ಇಷ್ಟಪಟ್ಟು ಮಕ್ಕಳು ತಿಂತಾರೆ, ತುಂಬ ಆರೋಗ್ಯದಾಯಕ. ಏಕೆಂದರೆ ಮೆಂತ್ಯ ಒಳಗೆ ವಿಪರೀತವಾದಂಥ ಕಬ್ಬಿಣದ ಅಂಶ, ಪೋಷಕಾಂಶಗಳು, ಕಣ್ಣಿಗೆ ಬೇಕಾದಂಥ ಎಲ್ಲ ಅಂಶಗಳು ಇರುತ್ತೆ. ಹಾಗಾಗಿ ನಾ ಹೇಳೋದಿಷ್ಟೇ, ಈ ರೀತಿಯಾದಂಥ ಒಳ್ಳೊಳ್ಳೆ ಫುಡ್ಗಳನ್ನು ನೀವು ಮಾಡಿ ನಿಮ್ಮ ಮಕ್ಕಳಿಗೂ ಮಾಡಿ ಹಾಕಿದರೆ ಖಂಡಿತವಾಗಲೂ ಅವರು ಕೂಡ ಬುದ್ಧಿವಂತರಾಗ್ತಾರೆ ಅಂಥೇಳಿ. ಈ ಒಂದು ಮೆಂತ್ಯ ಸೊಪ್ಪು ಬುದ್ಧಿವಂತಿಕೆಯನ್ನು ಕೂಡ ಹೆಚ್ಚಿಗೆ ಮಾಡುತ್ತೆ. ಬಹುಶಃ ಬಹಳ ಜನರಿಗೆ ಗೊತ್ತಿಲ್ಲ, ಯಾಕಂದರೆ ಇದ್ರಲ್ಲಿ ಕಬ್ಬಿಣದಂಶ ಯಥೇಚ್ಛವಾಗಿರೋದ್ರಿಂದ ಇದು ಬುದ್ಧಿವಂತಿಕೆಯನ್ನು ಕೂಡ ಹೆಚ್ಚಿಗೆ ಮಾಡುತ್ತೆ.
ಹಾಗಾಗಿ ಈ ಒಂದು ಅತ್ಯುತ್ತಮವಾದಂಥ ಸೊಪ್ಪನ್ನು ಪದೇ ಪದೇ ಬಳಸಿ, ಅದನ್ನು ಹಸಿಯಾಗಿಯೇ ತಿನ್ನಿ. ಸೌತೆಕಾಯಿಯೊಂದಿಗೆ ಹಸಿಯಾಗಿಯೇ ತಿಂದೆ ತಿಂದಾಗ ಖಂಡಿತವಾಗ್ಲೂ ನಿಮ್ಮ ಆರೋಗ್ಯ ಒಂದು ಏರ್ಗತಿಯಲ್ಲಾಗುತ್ತೆ. ಈ ವಿಡಿಯೋ ಹೆಣ್ಮಕ್ಳಿಗೆ ಎಲ್ಲರಿಗೂ ಎಲ್ಲರಿಗೂ ಉಪಯೋಗ ಆಗುತ್ತೆ ಅಂತ ಭಾವಿಸ್ತಾ ವಿಡಿಯೋ ಮುಗಿಸ್ತೀನಿ. Thank you so much.